ಹುಬ್ಬಳ್ಳಿಯಲ್ಲಿ ಹವಾ ಮೇಂಟೈನ್ ಮಾಡಲು ಯುವಕನಿಗೆ ಮಾರಣಾಂತಿಕ ಹಲ್ಲೆ. ಹುಬ್ಬಳ್ಳಿಯ ರಾಮನಗರದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಒಬ್ಬ ಯುವಕನ ಮೇಲೆ ಐದಾರು ಜನ ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆಯೊಂದು ನಡೆದಿದೆ. ಕೃಷ್ಣ ಎಂಬ ಯುವಕನ ಮೇಲೆ ಮನಸೋ ಇಚ್ಛೆ ಕಾರಣಕ್ಕೆ ಈ ಹಲ್ಲೆ ನಡೆಸಲಾಗಿದೆ. ಆರೋಪಿ ಯುವಕರನ್ನ ಆರ್ಯನ್, ಸುಪ್ರೀತ್, ಆಲ್ವಿನ್, ವಿಘ್ನೇಶ್ ಎಂದು ಗುರುತಿಸಲಾಗಿದೆ. ಈ ಘಟನೆ ನಡೆದ ನಂತರ ಆರೋಪಿಗಳು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿರುವ ಕೃಷ್ಣನನ್ನ ತಕ್ಷಣವೇ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗಿದ್ದು ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಈ ಘಟನೆ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರಿಸಿದ್ದಾರೆ. Bureau report, Kannada Janashree news, Hubballi.
ಹಿಂಗೆ ಅಲ್ಲಿ ರಾಮನಗರ ಊಟ ಮಾಡಿ ಕೆಳಗೆ ಬಂದಿದ್ದೆ ಸರ. ಅಲ್ಲಿ ಬಂದಾಗ ಹಿಂಗೆ ಅವ್ರ ಅರಣ್ಯ ಅಂತೋನಿ ಅವ್ರ ಮಗ ಮತ್ತು ಇನ್ನೊಬ್ಬನ ಅವ್ರ ಹುಡುಗ ಅಂಗಡಿದವ್ರು ಸೇರಿ ನಂಗೆ ತಲೆ ಹೊಡ್ದಾರ ಸರ್. ಅಲ್ಲೇ ಸುಳ್ಳ ತಲೆ ಹೊಡೆದ ಹಿಂಗೆ ನೀ ತಪ್ಪು ಕೊಡ ಅಂತಾರೆ ಸರ್. ನೀ ಕಂಪ್ಲೇಂಟ್ ಕೊಟ್ಟೆ ಅಂದ್ರೆ ನಿಂಗೆ ಬ್ಯಾರೆನ ಮಾಡ್ತೀರಿ ಅಂತೇಳಿ, ಹಿಂಗೆ ಕಂಪ್ಲೇಂಟ್ ಕೊಟ್ಟೆ ಅಂದ್ರೆ ನಿಂಗೆ ಬ್ಯಾರೆ ಮಾಡ್ತೀನಿ ಅಂತೇಳಿ ಹೇಳ ಅಂತಾರೆ ಸರ್ ಅಂತ ಹೇಳಿದ್ರು ಸರ್. ನಂಗೆ ತಲೆ ಹೊಡೆದಾರ ಸರ್. ಹಿಂಗೆಲ್ಲ ನೋಡ್ರಿ ಸರ್ ಅಲ್ಲಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.